ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ದಶರಥನಿಗೆ ಶ್ರೀರಾಮಾದಿಗಳು ನುಡಿದದ್ದನ್ನು, ಅಂದರೆ ಶ್ರೀರಾಮನ ಸಂದೇಶವನ್ನು ಹೇಳಿದ್ದು ಎಂಬ 58ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ದಶರಥನು ಎಚ್ಚರವಾಗಿ ಸುಮಂತ್ರನನ್ನು ಕುರಿತು ಶ್ರೀರಾಮನ ವೃತ್ತಾಂತವನ್ನು ಕೇಳಿದನು. ಆಗ ಸುಮಂತ್ರನು ಕೈ ಮುಗಿದುಕೊಂಡು ಹೊಸದಾಗಿ ಹಿಡಿದು ತಂದ ಆನೆಯಂತೆ ಮುಂದುಗಾಣದೆ ಹಂಬಲಿಸುತ್ತಿದ್ದ ದಶರಥ ರಾಯನಿಗೆ ಶ್ರೀರಾಮನನ್ನು ಗಂಗಾ ತೀರದಲ್ಲಿ ಬಿಟ್ಟು ಬಂದ ವೃತ್ತಾಂತವನ್ನು ಹೇಳಿದನು. ದಶರಥ ರಾಯನು ಅದನ್ನು ಕೇಳಿ ಅತ್ಯಂತ ದುಃಖಾಕ್ರಾಂತನಾಗಿ ಸುಮಂತ್ರನನ್ನು ಕುರಿತು ಹೇಳುತ್ತಾನೆ, ಎಲೈ ಸುಮಂತ್ರನೇ, ಶ್ರೀರಾಮನು ಎಲ್ಲಿದ್ದಾನೆ? ಯಾವ ಮರದಡಿಯನ್ನು ಸೇರಿದ್ದಾನೆ? ಯಾವಾಗಲೂ ಸುಖವನ್ನು ಅನುಭವಿಸಿಕೊಂಡಿದ್ದ ಶ್ರೀರಾಮನು ದುಃಖದಿಂದ ಕೃಶನಾದನೆ. ಶ್ರೇಷ್ಠವಾದ ಸುಪ್ಪತ್ತಿಗೆಯ ಮೇಲೆ ಮಲಗುತ್ತಿದ್ದ ಆ ರಾಜಕುಮಾರನು ನೆಲದ ಮೇಲೆ ಹೇಗೆ ಮಲಗುತ್ತಾನೆ? ರಥ ಗಜ ತುರಗ ಕಾಲಾಳುಗಳೆಂಬ ಚತುರಂಗ ಬಲವು ಎರಡೂ ಕಡೆಯಲ್ಲಿಯೂ ಇಟ್ಟಣಿಸಿ ನಡೆಯಲು ಹೊರಗೆ ಹೊರಡುತ್ತಿದ್ದ ಶ್ರೀರಾಮನು ನಿರ್ಜನವಾದ ವನದಲ್ಲಿ ಏಕಾಂಗಿಯಾಗಿ ಹೇಗಿದ್ದಾನೆ? ಅನೇಕ ದುಷ್ಟ ಮೃಗಗಳು, ಹೆಬ್ಬಾವು, ಕೃಷ್ಣ ಸರ್ಪಗಳು ಸಂಚರಿಸುವ ವನದಲ್ಲಿ ಸೀತಾ ಲಕ್ಷ್ಮಣ ಸಮೇತನಾಗಿ ಹೇಗಿದ್ದಾನೆ? ಸುಕುಮಾರಾಂಗಿಯಾದ ಸೀತಾದೇವಿಯು ರಾಜಕುಮಾರರಾದ ರಾಮಲಕ್ಷ್ಮಣರು ಕಾಲುನಡೆಯಿಂದ ಹೇಗೆ ಸಂಚರಿಸುತ್ತಾರೆ? ಎಲೈ ಸುಮಂತ್ರನೇ, ಮಂದರ ಪರ್ವತದಲ್ಲಿ ಸಂಚರಿಸುವ ಅಶ್ವಿನಿ ದೇವತೆಗಳಂತೆ ವನದಲ್ಲಿ ಸಂಚರಿಸುವ ರಾಮಲಕ್ಷ್ಮಣರನ್ನು ಕಂಡು ನೀನು ಕೃತಾರ್ಥನಾದೆ. ವನವನ್ನು ಸೇರಿದ ಶ್ರೀರಾಮನು ಏನೆಂದು ಹೇಳಿದನು? ಸೀತಾದೇವಿ ಏನೆಂದಳು? ಅವರು ವಾಸ ಮಾಡುವುದು, ಊಟ ಮಾಡುವುದು, ನಿದ್ರೆ ಮಾಡುವುದು ಮೊದಲಾದ ವೃತ್ತಾಂತಗಳನ್ನು ಹೇಳು. ಅವನ್ನು ಕೇಳಿಯಾದರೂ ಯಯಾತಿ ರಾಜನು ಸತ್ಪುರುಷರ ವೃತ್ತಾಂತವನ್ನು ಕೇಳಿ ಆನಂದದಿಂದ ಜೀವಿಸಿಕೊಂಡಿದ್ದಂತೆ ನಾನು ಜೀವಿಸಿಕೊಂಡಿರುತ್ತೇನೆ ಎಂದು ಹೇಳಿದನು. ಆಮೇಲೆ ಸುಮಂತ್ರನು ದಶರಥನನ್ನು ಕುರಿತು ಹೀಗೆಂದನು, ಮಹಾರಾಜ, ಶ್ರೀರಾಮನು ನನ್ನ ಸಂಗಡ ಹೀಗೆ ಹೇಳಿದನು. ದಶರಥ ಮಹಾರಾಜನಿಗೆ ಧರ್ಮವನ್ನು ಪರಿಪಾಲಿಸಿಕೊಂಡಿರ ಹೇಳು. ನಾನು ಆತನಿಗೆ ಸಾಷ್ಟಾಂಗ ದಂಡ ಪ್ರಣಾಮವನ್ನು ಮಾಡಿದೆನೆಂದು ಹೇಳು. ಅಂತಃಪುರದಲ್ಲಿ ಇರುವವರೆಲ್ಲರಿಗೂ ಪ್ರತ್ಯೇಕವಾಗಿ ನಾನು ನಮಸ್ಕಾರ ಮಾಡಿದೆನೆಂದು ಹೇಳು. ನನ್ನ ತಾಯಿಯಾದ ಕೌಸಲ್ಯಾದೇವಿಗೆ ನಮಸ್ಕಾರ ಮಾಡಿದೆನೆಂದು ಹೇಳಿ. ಆ ದೇವಿಯು ಧರ್ಮವನ್ನೇ ಪರಿಪಾಲಿಸಿಕೊಂಡು ಎರಡು ಹೊತ್ತು ಮಹಾರಾಜನ ಅಗ್ನಿಹೋತ್ರಕ್ಕೆ ಸಹಾಯ ಮಾಡಿಕೊಂಡಿರಬೇಕೆಂದು, ಸಮತಿಯರಲ್ಲಿ ಮಾತ್ಸರ್ಯವಿಲ್ಲದಂತೆ ಇರಬೇಕೆಂದು, ಪೂಜ್ಯರಾದವರನ್ನು ಸನ್ಮಾನದಿಂದ ಕಾಣಬೇಕೆಂದು, ಕೈಕೇಯಿ ದೇವಿಯಲ್ಲಿ ವಿನಯದಿಂದ ಇರಬೇಕೆಂದು, ರಾಜ್ಯಾಧಿಪತ್ಯವನ್ನು ಮಾಡುವವನೇ ದೊಡ್ಡವನಾದ್ದರಿಂದ ಭರತನನ್ನು ಕಂಡರೆ ವಿನಯದಿಂದ ಇರಬೇಕೆಂದು, ಆತನ ಮುಂದೆ ನನ್ನ ಗುಣಕಥನವನ್ನು ಉತ್ಕೃಷ್ಟವಾಗಿ ಹೇಳಬಾರದೆಂದು ಹೇಳು. ಭರತನನ್ನು ಕುರಿತು ತನ್ನ ತಾಯಿಗಳೆಲ್ಲರನ್ನೂ ಸಮಾನವಾಗಿ ಕಾಣಬೇಕೆಂದು, ಯುವರಾಜ ಪಟ್ಟವನ್ನು ಕಟ್ಟಿಕೊಂಡು ದಶರಥರಾಯನೇ ಅರಸನೆಂದು ರಾಜ್ಯವನ್ನು ಪರಿಪಾಲಿಸಬೇಕೆಂದು, ದಶರಥರಾಯನು ವೃದ್ಧನು ಮನೋವ್ಯಥೆಯುಳ್ಳವನು ಆದ್ದರಿಂದ ಆತನನ್ನು ನೋಯಿಸಬಾರದೆಂದು ಹೇಳು. ಪುತ್ರ ಶೋಕದಿಂದ ಕಂಗೆಟ್ಟ ನನ್ನ ತಾಯಿಯಾದ ಕೌಸಲ್ಯಾದೇವಿಯನ್ನು ತನ್ನ ತಾಯಿಯಂತೆ ರಕ್ಷಣೆ ಮಾಡಬೇಕೆಂದು ಹೇಳು ಎಂದು ಎಲ್ಲರಿಗೂ ಹೇಳಿ ಕಳುಹಿಸಿ ಕಣ್ಣೀರು ಸುರಿಸಿದನು. ಆಮೇಲೆ ಲಕ್ಷ್ಮಣನು ನನ್ನನ್ನು ಕುರಿತು, ದಶರಥರಾಯನು ಯಾವ ಅಪರಾಧವನ್ನು ಕಂಡು ಶ್ರೀರಾಮನನ್ನು ಹೊರಡಿಸಿದನು? ಕೈಕೇಯಿ ದೇವಿಯ ಮಾತುಗಳನ್ನು ಕೇಳಿ ಅಕಾರ್ಯವನ್ನು ಮಾಡಿ ನಮ್ಮನ್ನು ಹೊರಡಿಸಿದ್ದಾನೆ. ಕೈಕೇಯಿ ದೇವಿಗೆ ವರವನ್ನು ಕೊಟ್ಟು ತಪ್ಪಬಾರದೆಂದು ಶ್ರೀರಾಮನನ್ನು ಹೊರಡಿಸಿದನಾದರೂ ಸರ್ವಥಾ ಅಕೃತ್ಯವನ್ನೇ ಮಾಡಿದನು. ಆದರೂ ಈ ಕೃತ್ಯವು ಈಶ್ವರಾಧೀನದಿಂದ ಬಂದಿತಲ್ಲದೆ ಮತ್ತೊಂದಲ್ಲ. ದಶರಥರಾಯನು ಅಲ್ಪ ಬುದ್ಧಿಯಿಂದ ಲೋಕವಿರುದ್ಧವಾದ ಕಾರ್ಯದಲ್ಲಿ ಪ್ರವರ್ತಿಸಿದನು. ಶ್ರೀರಾಮನ ವನವಾಸವು ಮಹಾರಾಜನಿಗೆ ಶೋಕವನ್ನು ಹುಟ್ಟಿಸುವುದು. ನಾನು ಆತನನ್ನು ತಂದೆಯೆಂದು ಭಾವಿಸುವುದಿಲ್ಲ. ನನಗೆ ಒಡಹುಟ್ಟಿದವನು, ರಕ್ಷಕನು, ಬಂಧುವು, ತಂದೆಯೂ ಆದವನು ಶ್ರೀರಾಮನಲ್ಲದೆ ಮತ್ತೊಬ್ಬನಿಲ್ಲ. ಸಮಸ್ತ ಪ್ರಾಣಿಗಳಿಗೂ ಹಿತವನ್ನು ಹರ್ಷವನ್ನು ಉಂಟು ಮಾಡುತ್ತಾ ಧರ್ಮಿಷ್ಠನಾದ ಈ ಸ್ವಾಮಿಯನ್ನು ಹೊರಡಿಸಿ ಲೋಕವಿರುದ್ಧವಾದ ಕರ್ಮವನ್ನು ಮಾಡಿ ದಶರಥರಾಯನು ಹೇಗೆ ಪ್ರಭುತ್ವವನ್ನು ಮಾಡುವನು ಎಂದು ಹೇಳಿದನು. ಸೀತಾದೇವಿಯು ಒಂದು ದಿನವಾದರೂ ದುಃಖವನ್ನು ಕಾಣದವಳಾದ್ದರಿಂದ ವನದಲ್ಲಿ ಸಂಚರಿಸುವ ದುಃಖದಿಂದ ಗ್ರಹವು ಹಿಡಿದವರಂತೆ ಕಣ್ಣೀರು ಬಿಡುತ್ತಾ ಮುಖ ಕಾಂತಿಗುಂದಿ ಶ್ರೀರಾಮನನ್ನು ನೋಡುತ್ತಲಿದ್ದಳು. ಆತನ ಅನುಮತಿಯನ್ನು ಪಡೆದು ಬರುತ್ತಿದ್ದ ನನ್ನನ್ನು ನೋಡುತ್ತಾ ಸೀತಾದೇವಿಯು ಸುಮ್ಮನೆ ನಿಂತಿದ್ದಳು. ಆ ಬಳಿಕ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಕಣ್ಣೀರು ಬಿಡುತ್ತಾ ಮುಂದೆ ಪ್ರಯಾಣ ಮಾಡುವ ಮಾರ್ಗವನ್ನು ವಿಚಾರಿಸುತ್ತಿದ್ದನು ಎಂದು ಸುಮಂತ್ರನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.